ಧರ್ಮ ಹಿಂದೂ, ಜಾತಿಯಲ್ಲಿ ಲಿಂಗಾಯತ ಪಂಚಮಸಾಲಿ. ನಿಮ್ಮೆಲ್ಲರೂ ಒಪ್ಪಿಗೆ ಇದೆಯಾ? ಹರ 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 ಹರ.
ನಾನು ಸೋಮನಗೌಡ ಎಂ ಮಾಲಿ ಪಾಟೀಲ್, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಸಂಘದ ರಾಜ್ಯ ಅಧ್ಯಕ್ಷ. ಈ ಮೂಲಕ ಕರ್ನಾಟಕದ ಸಮಸ್ತ ಪಂಚಮಸಾಲಿ ಬಂಧುಗಳಿಗೆ ಪ್ರಕಟಪಡಿಸುವುದೇನೆಂದರೆ, ನಾಳೆ ನಡೆಯುವಂತ ಜಾತಿ ಜನಗಣತಿಯ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯೊಳಗ ಕರ್ನಾಟಕದ ಸಮಸ್ತ ಪಂಚಮಸಾಲಿಗಳು ನಾವೆಲ್ಲ 16-17 ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಮತ್ತು ಎಲ್ಲ ನಮ್ಮ ಪಂಚಮಸಾಲಿ ಮಠಾಧೀಶರುಗಳ ಅನುಭವ ಮತ್ತು ಆಲೋಚನೆಗಳ ಮಧ್ಯೆ ಎಲ್ಲ ನಮ್ಮ ಹಿರಿಯರ ಆಲೋಚನೆಗಳನ್ನ ಕ್ರೋಢೀಕರಣ ಮಾಡಿ, ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರುಗಳ ಮಾತುಗಳನ್ನ ಕ್ರೋಢೀಕರಣ ಮಾಡಿ ಒಟ್ಟಾರೆ ಅಭಿಪ್ರಾಯವನ್ನ ಇಂದು ಪ್ರಕಟಪಡಿಸ್ತೇವೆ. ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸ್ಬೇಕು, ಉಪಜಾತಿಯನ್ನ ಖಾಲಿ ಬಿಡಬೇಕು, ಯಾವುದೇ ಬರೆಸೋದಿಲ್ಲ. ಹಾಗೆ ಪಂಚಮಸಾಲಿಗೆ ಪರ್ಯಾಯ ಯಾವುದೇ ಶಬ್ದಗಳು ಇರುವುದಿಲ್ಲ, ಆ ಕಾಲಮ್ ಕೂಡ ಡ್ಯಾಶ್ ಅಂತ ಅನ್ಬೇಕು. ಕರ್ನಾಟಕದ ಸಮಸ್ತ ಪಂಚಮಸಾಲಿಗಳ ಒಟ್ಟು ಸಂಖ್ಯೆ ಖಂಡಿತವಾಗ್ಲೂ ಬರ್ತದೆ. ನಮ್ಮ ಮನೆ ಮನೆಗೆ ನಮ್ಮೆಲ್ಲ ಧರ್ಮ ಮತ್ತು ಜಾತಿಯನ್ನು ಒಳಗೊಂಡಿರುವಂತಹ ಚೀಟಿಗಳನ್ನ ಅದರ ಪ್ರತ್ಯೇಕ ಒಂದು ನಂಬರ್ ಅನ್ನ ಎಲ್ಲ ತಾಲೂಕು ಅಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಕಳಿಸಿಕೊಡ್ತೀವಿ ಅನ್ನೋದನ್ನ ನಿಮ್ಮೆದುರಿಗೆ ಹೇಳ್ತೇನೆ. ಈಗ ನಮ್ಮ ಪಂಚಮಸಾಲಿ ಜಗದ್ಗುರುಗಳಾಗಿರುವಂತ ವಚನಾನಂದ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡ್ತಾರೆ.
ಆತ್ಮೀಯ ಮಾಧ್ಯಮ ಬಂಧುಗಳೇ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಮರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡುವ ತಯಾರಿಯಲ್ಲಿದೆ. ಇದೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕು ಯಾವತ್ತು ಅವರು ಅನೌನ್ಸ್ ಅನ್ನ ಮಾಡಿದ್ರು, ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದ್ರು, ಅವತ್ತು ಆ ಎಲ್ಲ ಸಂಖ್ಯೆಗಳನ್ನು ನೋಡಿದಾಗ ಒಟ್ಟು 1561 ಜಾತಿ ಕಾಲಂಗಳನ್ನು ಮಾಡಿದ್ದಾರೆ. ಅದರಲ್ಲಿ 2 ಕಡೆಗೆ ಪಂಚಮಸಾಲಿ ನಮೂದಿಯಾಗಿದೆ. ಒಂದು ಲಿಂಗಾಯತ ಪಂಚಮಸಾಲಿ, ಇನ್ನೊಂದು ಕಡೆಗೆ ವೀರಶೈವ ಪಂಚಮಸಾಲಿ.
ಈ ಸಂದರ್ಭದಲ್ಲಿ ನಾವು ಏನನ್ನ ಬರ್ಸ್ಬೇಕು ಅಂತ ಆಲೋಚನೆಯನ್ನ ಮಾಡಿದಾಗ ನಾವು ಮತ್ತು ರಾಜ್ಯಾಧ್ಯಕ್ಷರುಗಳು ಒಂದು ಸಂಕಲ್ಪವನ್ನ ಮಾಡಿದ್ದೇವೆ. ಇದು ಮಠಗಳಲ್ಲಿ ಕೂತುಕೊಂಡು, ಪೀಠದಲ್ಲಿ ಕೂತುಕೊಂಡು ತೀರ್ಮಾನಗಳನ್ನು ಮಾಡದೆ ಜನಗಳಿಗೆ ಹತ್ರ ಹೋಗೋಣ, ಭಕ್ತರ ಹತ್ರ ಹೋಗೋಣ, ಅವರ ಜೊತೆಗೆ ಸಮಾಲೋಚನೆ ಮಾಡೋಣ, ಅವರ ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೇಳಿ ಸುಮಾರು 16 ಜಿಲ್ಲೆಗಳಿಗೆ ಪ್ರವಾಸವನ್ನ ಮಾಡ್ತೇವೆ. ಪ್ರತಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಸಮಯ ಕೊಟ್ಟು ಅವ್ರ ಜೊತೆಗೆ ಗಂಟೆಗಟ್ಟಲೆಗೆ ಸಮಾಲೋಚನೆ ಮಾಡಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹವನ್ನ ಮಾಡಿದ್ದಾರೆ. ಪ್ರತಿ ಜಿಲ್ಲೆ, ತಾಲೂಕು, ಗ್ರಾಮ ಘಟಕಗಳಿಂದ ಭಕ್ತರು ಬಂದಿದ್ದರು. ಅಂತಹ ಸಂದರ್ಭದಲ್ಲಿ ಅವ್ರು ಹೇಳಿರುವಂತಹ ಹೇಳಿಕೆಗಳನ್ನ ವಿಡಿಯೋಗಳ ಮೂಲಕ ಮತ್ತು ಬರವಣಿಗೆಗಳ ಮೂಲಕ ಖಾತ್ರಿಪಡಿಸಿಕೊಂಡು ಒಟ್ಟು 16 ಜಿಲ್ಲೆಗಳನ್ನ ಮುಗಿಸಿಕೊಂಡು ನಿನ್ನೆ ನಮ್ಮ ಹರಿಹರ ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠದಲ್ಲಿ ಧರ್ಮದರ್ಶಿಗಳ ಮತ್ತು ರಾಜ್ಯಾಧ್ಯಕ್ಷರ ಮತ್ತು ರಾಜ್ಯ ಪಂಚಮಸಾಲಿ ಸದಸ್ಯರ ಜೊತೆಗೆ ಸಮಾಲೋಚನೆಯನ್ನ ಮಾಡಿ ಬಹಳಷ್ಟು ವಿಚಾರ ವಿಮರ್ಶೆಗಳನ್ನ ಮಾಡಿ ಯಾವುದು ನಮ್ಮ ಸಮುದಾಯಕ್ಕೆ ಲಿಂಗಾಯತರಲ್ಲಿ ವೀರಶೈವರಲ್ಲಿ ಒಟ್ಟು 80% ಇರುವಂತಹ ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ ಏನನ್ನ ಭರಿಸಿದ್ರೆ ಮುಂದಿನ ಬರುವ ಪೀಳಿಗೆ 25 ವರ್ಷಗಳ ನಂತರದಲ್ಲಿ ನಮ್ಮ ಪೀಳಿಗೆಗಳು ಖುಷಿ ಪಡಬೇಕು, ನಮಗೆ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕು, ನಮ್ಮ ಯುವಕರಿಗೆ ಅನುಕೂಲ ಆಗಬೇಕು ಅನ್ನುವಂತಹ ದೂರದೃಷ್ಟಿಯಿಂದ ಒಂದು ನಿರ್ಣಯಕ್ಕೆ ನಿನ್ನೆ ನಾವು ಪೀಠದಿಂದ ಬಂತು. ಅದೇನಪ್ಪಾ ಅಂತಂದ್ರೆ ಇಲ್ಲಿ ತೋರಿಸಿದ ಹಾಗೇನೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಯಾಕೆಂತಂದ್ರೆ ನಾವು ಹಿಂದೂಗಳೇ. ಧರ್ಮದ ಕಾಲಂನಲ್ಲಿ ಹಿಂದೂ ಬಿಟ್ಟು ಬೇರೆ ಬರ್ಸುವಂತ ಆಪ್ಷನ್ಗಳೇ ಇಲ್ಲ. ಮತ್ತು ಇದು ಡಿಜಿಟಲ್ ಆಗಿರೋದ್ರಿಂದ ಕೈಯಿಂದ ಬರೆಯುವಂತದ್ದು ಅವಶ್ಯಕತೆ ಇಲ್ಲ. ಕೇವಲ ನಂಬರ್ಗಳು ಹೇಳಬೇಕು, ಆಟೋಮೆಟಿಕ್ ಅದು ಕಂಪ್ಯೂಟರೈಸ್ ಆಗತ್ತೆ ಡಿಜಿಟಲ್. ಆ ನಿಟ್ಟಿನಲ್ಲಿ ಏಕತೆಯ ದೃಷ್ಟಿಯಿಂದ ನಮ್ಮೆಲ್ಲರ ಜಾತಿಯ ಪ್ರಮಾಣ ಪತ್ರಗಳನ್ನು ನೋಡಿದಾಗ 2002ಕ್ಕಿಂತ ಪೂರ್ವದಲ್ಲಿ ಎಲ್ಲರೂ ಹಿಂದೂ ಲಿಂಗಾಯತ್ ಅಂತ ಇರುವುದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಧರ್ಮದ ದೃಷ್ಟಿಯಿಂದ ನಾವು ಹಿಂದೂಗಳು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೇವೆ. ಆಮೇಲೆ ನಮ್ಮ ಜಾತಿಯ ಬಂದಾಗ ನಾವೆಲ್ಲರೂ ಲಿಂಗಾಯತ ಪಂಚಮಸಾಲಿಗಳು ಅಂತ ಹೇಳಿ ನಿನ್ನೆ ತೀರ್ಮಾನವನ್ನ ಮಾಡಿ ಇವತ್ತು ಒಂದು ಮತ್ತೆ ನಿರ್ಣಾಯಕ ಸಭೆಯನ್ನ ಮಾಡಿ ಸುಮಾರು 3 ಗಂಟೆಗಳ ಕಾಲ ಸಮಾಲೋಚನೆ ಮಾಡಿದಾಗ ಎಲ್ಲರ ಅಭಿಪ್ರಾಯವು ಒಂದೇ ಆಗಿದೆ. ಅದೇನಪ್ಪಾ ಅಂತಂದ್ರೆ ಧರ್ಮದ ಕಾಲಂನಲ್ಲಿ ನಾವು ಹಿಂದೂ ಮತ್ತು ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಹೇಳಿ ಬರೆಸಬೇಕು ಅಂತ ಈ ಮೂಲಕ ಭಕ್ತರಿಗೆ ಇದೇ ಒಪ್ಪಿಗೆ ಇದನ್ನೇ ತಾವೆಲ್ಲರೂ ಬರ್ಸಬೇಕು. ಆ ನಿಟ್ಟಿನಲ್ಲಿ ಇನ್ನು ನಾಳೆಯಿಂದ ನಾವೆಲ್ಲ ಜಿಲ್ಲಾ ಪ್ರವಾಸವನ್ನ ಮಾಡ್ತೇವೆ. ಭಕ್ತರಿಗೆ ಮತ್ತೆ ಇನ್ನೊಂದು ಸಲ ಅವರಿಗೆ ಕನ್ವಿನ್ಸ್ ಮಾಡ್ತೇವೆ.
ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಎಲ್ಲಾ ಸದ್ಭಕ್ತರು ಕಂಪಲ್ಸರಿ ಪ್ರತಿಯೊಬ್ಬರು ಧರ್ಮದ ಕಾಲಮ್ ಅಲ್ಲಿ ಹಿಂದೂ, ಜಾತಿ ಕಾಲಮ್ ಅಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಬೇಕು. ಇದು ಭವಿಷ್ಯದ ಮಕ್ಕಳ ಉದ್ಧಾರಕ್ಕಾಗಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಕೋಡು ಕ್ರಮ ಸಂಖ್ಯೆ A-0868. ನಾವು ಸಭೆಯನ್ನ ಕರೆದಿರುವುದು ಸಮಾಲೋಚನೆ ಸಭೆ. ಅವರು ಅಭಿಪ್ರಾಯ ಹೇಳ್ತಾರೆ, ಅಭಿಪ್ರಾಯಕ್ಕೆ ಮುಕ್ತವಾಗಿರುವಂತ ಸ್ವತಂತ್ರವನ್ನು ಕೊಟ್ಟಿದ್ವಿ. ಕೆಲವು ಸಹಜವಾಗಿ ಕೆಲವು ಭಕ್ತರು ಆದ್ರೆ ಈ ಲಿಂಗಾಯತ ಪಂಚಮಸಾಲಿ ಬರೆಸೋದ್ರಲ್ಲಿ ಯಾರೊಬ್ಬರು ತಕರಾರು ಇಲ್ಲ. ಹಿಂದೂ ವಿಚಾರದಲ್ಲಿ ಒಬ್ರು ಮಾತ್ರ, ಇಡೀ ಎಂಟೈರ್ ಸಭೆಯಲ್ಲಿ ಒಬ್ರು ಮಾತ್ರ ಅದನ್ನ ಹೇಳಿದ್ರು, ಅದನ್ನ ಯಾರು ಕೂಡ ಒಪ್ಕೊಳ್ಳಿಲ್ಲ. ಹಾಗಾಗಿ ಹಿಂದೂ ಲಿಂಗಾಯತ ಪಂಚಮಸಾಲಿ.
ಸರ್, ಹಂಗ ಸರ್, ಈಗ ಮತ್ತೆ ಈ ಮಹಾಸಭಾ ತೀರ್ಮಾನಕ್ಕೆ ನಿಮ್ದು ಒಮ್ಮತ ಇಲ್ಲ?
ನೋಡಿ, ಅಲ್ಲಿ ಮಹಾಸಭಾದವರು, ವೀರಶೈವ ಮಹಾಸಭಾದವರು ಬಹಳಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ ಧರ್ಮದ ವಿಚಾರದಲ್ಲಿ. ಇದು ಧರ್ಮದ ಸಮೀಕ್ಷೆ ಅಲ್ಲ, ಧರ್ಮದ ಸಮೀಕ್ಷೆ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರ. ಇಲ್ಲಿ ಬರಿಬೇಕು ವೀರಶೈವ ಮಹಾಸಭಾ ಇರುವುದು ಲಿಂಗಾಯತ, ಒಟ್ಟು ವೀರಶೈವ ಲಿಂಗಾಯತರ ಏಳಿಗೆಗೆ ಆಗಿರುವಂತಹ ಒಂದು ಅತ್ಯಂತ ಹಳೆಯ ಸಂಸ್ಥೆ. ಅಲ್ಲಿ ಧರ್ಮದ ವಿಚಾರದಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ ಅಂತ ಹೇಳ್ತಾರೆ, ಆದ್ರೆ ಅಲ್ಲಿ ಯಾವುದು ಕೂಡ ಬರ್ಸುದಿಲ್ಲ. ಅದು ಇತರೆಯಲ್ಲಿ ಬರೀ ಡಾಟ್ ಹಾಕುದಿರ್ತದೆ. ಹಾಗಾಗಿ ಆ ಪ್ರಶ್ನೆನೇ ಇಲ್ಲಿ ಬರೋದಿಲ್ಲ. ಈಗಾಗಲೇ 15 ಜಿಲ್ಲೆಗಳು, ದಾವಣಗೆರೆ ಸೇರಿ 16 ಜಿಲ್ಲೆ ಮತ್ತು ನಮ್ಮ ಕರ್ನಾಟಕದಲ್ಲಿ ನೌಕರ ಸಂಘ ಅಂತಿದೆ. ಅವರು ನೌಕರರ ಸಂಘದ ಸುಮಾರು 350 ಜನಗಳ ಒಪ್ಪಿಗೆ ಕೂಡ ತೆಗೆದುಕೊಂಡಿದ್ದೇವೆ, ಅಭಿಪ್ರಾಯ ಸಂಗ್ರಹವನ್ನು ಮಾಡಿದ್ದೇವೆ. ಮತ್ತು ನಿವೃತ್ತ ನ್ಯಾಯಾಧೀಶರು ಮತ್ತು IAS ಆಫೀಸರ್ಗಳು, ನಮ್ಮ ಸಮುದಾಯದ IAS officer ಎಲ್ಲರೂ ಒಟ್ಟು ಅಭಿಪ್ರಾಯ ತೆಗೆದುಕೊಂಡು ಈ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ.
ಸ್ವಾಮಿಗಳೇ, ಜಯಮೃತ್ಯುಂಜಯ ಸ್ವಾಮೀಜಿಗಳು ಬಂದಿಲ್ಲ ಸಭೆಗೆ, ಏನಾದ್ರು?
ಆ ಸ್ವಾಮೀಜಿಯವರು ಅವರು ವಿಚಾರ ಕೂಡ ಲಿಂಗಾಯತ ಪಂಚಮಸಾಲಿ ಆಗಿದೆ.
ಅಲ್ಲ, ಸಭೆಗೆ ಇವತ್ತು ಇಲ್ಲಿಗೆ ಬರ್ಲಿಲ್ಲ.
ಒಂದು ನಿಮಿಷ,
ಸಭೆಗೆ ಬಂದಿಲ್ಲ ಅಂದ್ರೂ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ.
ಅವ್ರ ಪ್ರಶ್ನೆ ಬಗ್ಗೆ ಏನ್ ಪ್ರಶ್ನೆ ಕೇಳಿದ್ರು?
ಅಲ್ಲ, ಸಭೆಗೆ ಬಂದಿಲ್ಲ ಸ್ವಾಮಿ ಅವರು, ಆ ಸ್ವಾಮಿಗಳು ಬಂದಿಲ್ಲ.
ಹೌದೌದು
ಹುಬ್ಬಳ್ಳಿಯಲ್ಲಿ ಸಂಜೆ ಮಾಡ್ತಿದ್ರು ಸ್ವಾಮೀಜಿ.
ಹೌದೌದು.
ಅದಲ್ದನೆ ಮತ್ತೆ ಇವರು ನಿಮ್ಮ ಪಂಚಮಸಾಲಿಗಳಲ್ಲಿ ಕಾಶಪ್ಪನವರು ಬಂದಿಲ್ಲ.
ಕಾಶ್ಯಪಣ್ಣ
ಆ ಕಾಶಪ್ಪನವರು ನಮ್ ಜೊತೆಗೆ ಮಾತನಾಡಿದಾರೆ, ಪುಣೆಯಲ್ಲಿದ್ದಾರೆ.
ಆಮೇಲೆ
ನೀವು ತೆಗೆದುಕೊಳ್ಳುವ ನಿರ್ಣಯಕ್ಕೆ ನಮ್ಮ ಒಪ್ಪಿಗೆ ಅಂತ ಹೇಳಿದ್ದಾರೆ. ನಮ್ಮ ಎಲ್ಲ ಬಹಳಷ್ಟು ಜನ ಶಾಸಕರಿಗೆ ನಾವು ಫೋನ್ ಮೂಲಕ ಸಂಪರ್ಕ ಮಾಡಿ, ಕೆಲವು ಕಡೆ ಬೆಳಗಾವಿ ಕಡೆ ಎಲ್ಲ ಈಗ ಅಲ್ಲಿ DCC bank ಚುನಾವಣೆ ನಡೀತಾ ಇದೆ. ಆಮೇಲೆ ಅವರೆಲ್ಲರೂ ನೀವೇನ್ ತೆಗೆದುಕೊಳ್ತೀರಿ ಸಮಾಜ ಮತ್ತು ಸಂಘ ಪೀಠ, ಅದಕ್ಕೆ ನಾವು ಬದ್ಧರಾಗಿದೆ ಅಂತ ಹೇಳಿದ್ರು.
ಅವ್ರ ಪತ್ನಿಯವರು ಸುದ್ದಿಗೋಷ್ಠಿ ಮಾಡಿ ವೀರಶೈವ ಲಿಂಗಾಯತ
ನನಗೆ ಅದಕ್ಕೂ ಏನು ಸಂಬಂಧ ಇಲ್ಲ.
ಗುರುಜಿಗಳೇ, ಈಗ ಆಲ್ರೆಡಿ ಜಾತಿ ಸಮೀಕ್ಷೆಯಲ್ಲಿ ಪ್ರತ್ಯೇಕವಾಗಿ ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಈ ರೀತಿಯಾಗಿ ಸಬ್ಗಳನ್ನ ತಗೊಂಡಿದ್ದಾರೆ.
ಕ್ರಿಶ್ಚಿಯನ್ ಅಂತೆಲ್ಲ ಬರ್ತದೆ.
ಸೊ ಅದ್ರ ಬಗ್ಗೆ
ಅದ್ರ ಬಗ್ಗೆ ಈಗಾಗಲೇ ನಾವು ಯಾರ ಜೊತೆಗೆ ಮಾತಾಡಬೇಕು ಅವ್ರ ಜೊತೆಗೆ ಮಾತನಾಡಿದ್ದೇವೆ ಮತ್ತು ಯಾರಿಗೆ ಪತ್ರವನ್ನು ಬರಿಬೇಕು ಅವ್ರಿಗೆ ಪತ್ರವನ್ನ ಬರೆದಿದ್ದೇವೆ, ಅವರ ಗಮನಕ್ಕೆ ತಂದಿದ್ದೇವೆ.
ಅದ್ರ ಬಗ್ಗೆ ಹೋರಾಟ ಇದೆ ಸ್ವಾಮೀಜಿ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರಕ್ಕೆ
ಹೋರಾಟದ ಯಾವ ವಿಚಾರದಲ್ಲಿ ಜಾಗೃತಿ ಇದೆ, ನಮ್ಗೆ ಜಾಗೃತಿ ಇದೆ.
ಜಾಗೃತಿ ಇದೆ.
ಯಾರಿಗೆ ಪತ್ರ ಬರ್ದಿದ್ದೀರಾ?
ಅದನ್ನ ನಾವು ನಾಳೆ ನಿಮಗೆ ತಿಳಿಸ್ತೇವೆ, ನಿಮಗೆ ಮಾಯ ಗೊತ್ತಾಗತ್ತೆ.
ನಾನು ಹಿಂದುಳಿದ ವರ್ಗದ ಆಯೋಗಕ್ಕೆ ಕೇಳಿದೆ, ಈ ರೀತಿ ಜಾತಿಗಳನ್ನ ವಿಂಗಡಣೆ ಮಾಡಿದ್ರಿ, ಯಾರು ಪತ್ರ ಕೊಟ್ರು ಅಂತ. ಅವರು ಖುದ್ದಾಗಿ ನೀವು ಬನ್ನಿ, ನಿಮ್ಗೆ ಆ ಪತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಇವಾಗ ಸಮಯ ಇರಲ್ಲ ಅಂತ ಹೋಗಿಲ್ಲ, ಮುಂದಿನ ದಿನಗಳು ಹೋಗ್ತೇನೆ.
ಅಂದ್ರೆ ಜಾತಿ ವಿಚಾರದಲ್ಲಿ ಏನಾದ್ರು ಪತ್ರ ಬರೆದಿರೋ ಸರ್?
ಜಾತಿ ವಿಚಾರ ಅಂದ್ರೆ ನಮ್ಮ ಪಂಚಮಸಾಲಿಗಳಲ್ಲ, ಉಳಿದ ಎಲ್ಲಾ ಲಿಂಗಾಯತರು ಬೇರೆ ಬೇರೆ ರೀತಿಯಲ್ಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗಿದ್ದಾರೆ. ಅಲ್ಲಿ ಏನ್ ಇಟ್ಟಿದ್ದಾರೆ ಅಂದ್ರೆ Reddy Christian, Brahmana Christian, Kuruba Christian, Madiwala Christian, Hoogar Christian ಅಂತ ಈಗ 60 ಭಾಗಗಳನ್ನ ಮಾಡಿದ್ದಾರೆ. ಜೈನರು ಅದನ್ನ ಭಾಗಗಳನ್ನ ಮಾಡಿದ್ದಾರೆ. ಈ ಭಾಗಗಳನ್ನ ಮಾಡಿ ಒಡೆದಾಳುವ ನೀತಿಯನ್ನ ನೀವ್ ಯಾಕೆ ಮಾಡ್ತೀರಿ ಅನ್ನೋದು ಕೂಡ ನಾವು ಖಂಡಿಸಿವಿ. ಅದಕ್ಕೆ ಸಂಬಂಧಪಟ್ಟ ಪತ್ರವನ್ನು ಕೂಡ ಬರೀತೀವಿ.
ಸರ್, ಈಗ ನಿನ್ನೆ ಒಂದು ಸಭೆ ಮಾಡಿದ್ರಿ ನೀವು.
ಅದಕ್ಕಿಂತ ಮುಖ್ಯವಾಗಿ ನಾನು ಸರ್ಕಾರಕ್ಕೆ
ನಿನ್ನೆ ಸಭೆಯಲ್ಲಿ ಒಂದು ನಿರ್ಧಾರ ಆಗಿತ್ತು, ಪಂಚಮಶಾಲಿ ಬರ್ಸ್ಬೇಕು ಅನ್ನೋ ಒಂದು ಚರ್ಚೆ.
ಒಂದ್ ನಿಮಿಷ, ಪ್ರಶ್ನೆ ಕೇಳಕತ್ತೆ.
ಅಲ್ಲಿ ಏನಕ್ಕೆ
ಸೋಮನ್ಗೌಡ್ರು, ನಿಮಗೆ ನಿನ್ನೆ ನಡೆದ ಸಭೆಯಲ್ಲಿ ನೀವು ಭಾಗಿಯಾಗಿದೆ ಹರಿಹರದಲ್ಲಿ.
ಹೌದು
ಅಲ್ಲಿ ಪಂಚಮಶಾಲಿ ಅಂತ ಬರ್ಸ್ಬೇಕು ಅನ್ನೋ ಒಂದು ಚರ್ಚೆ ಆಗಿತ್ತು, ಒಂದು ಹೇಳಿಕೆ ಕೂಡ ಬಂದಿತ್ತು. ಮತ್ತೆ ಇವತ್ತು ಹಿಂದೂ ಅಂತ ಸೇರಿಸ್ಬೇಕು ಅಂತ ಹೇಳ್ತೀರಿ.
ಸರ್, ನಿನ್ನೆ ನಮ್ಮ ಭೂತೋ ನ ಭವಿಷ್ಯ ಅನ್ನುವಂಗೆ ಈ ಪಂಚಮಸಾಲಿ ಸಂಘ ಪ್ರಾರಂಭವಾಗಿ 31 ವರ್ಷ ಕಳೆದು 32ನೇ ವರ್ಷಕ್ಕೆ ಕಾಲಿಟ್ಟಿದೆ. 6 ಜನ ರಾಜ್ಯಾಧ್ಯಕ್ಷರು ಕೆಲಸ ಮಾಡಿದ್ದಾರೆ. ಈಗ ನಾನು 7ನೇ ರಾಜ್ಯಾಧ್ಯಕ್ಷ. ನಮ್ಮ ಹರಿಹರ ಪೀಠದಲ್ಲಿ 15 ಜನ ಟ್ರಸ್ಟಿಗಳಿದ್ದಾರೆ. ಬಹಳ ಅತ್ಯಂತ ಮಹತ್ವದ ದಿನ ಅಂದ್ರೆ ನಿನ್ನೆ ಸುಮಾರು 12 ಜನ ಟ್ರಸ್ಟಿಗಳು ಭಾಗವಹಿಸಿ ಒಮ್ಮತದ ನಿರ್ಣಯವನ್ನ ಘೋಷಣೆ ಮಾಡಿದ್ದಾರೆ. ಯಾವುದೇ ಗೊಂದಲ ಇರಲಾರ್ದಂಗೆ ಧರ್ಮದ ಕಾಲಮು ಹಿಂದೂ, ಜಾತಿಯ ಕಾಲಮು ಲಿಂಗಾಯತ್ ಪಂಚಮಸಾಲಿ ಭರಿಸಬೇಕಂತ ಹರಿಹರದ ಪಂಚಮಸಾಲಿ ಜಗದ್ಗುರು ಪೀಠ ನಿರ್ಣಯ ತೆಗೆದುಕೊಂಡಿದೆ. ಆ ಜೊತೆಗೆ ನಮ್ಮ ಸಂಘದ ಎಲ್ಲಾ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಕೂಡ ಒಮ್ಮತದ ಅಭಿಪ್ರಾಯ, ಇದು ಒಮ್ಮತದ ಅಭಿಪ್ರಾಯಕ್ಕೆ ಬಂದಿದ್ದೇವೆ.
ಗುರುಜಿಗಳೇ, ಈಗ ಆಲ್ರೆಡಿ
ಅದಕ್ಕಿಂತ ಮುಖ್ಯವಾಗಿ ನಾವು ಹೇಳ್ತಕ್ಕಂಥದ್ದು, ಕಳೆದ ಬಾರಿ ಸರ್ಕಾರ ಇದನ್ನು ಮರು ಸಮೀಕ್ಷೆ ಮಾಡ್ತು. ಈಗ ನಾವು ವಿನಂತಿ ಮಾಡೋದು, ಈ ಸಲ ಇದನ್ನ ಸಮೀಕ್ಷೆಯನ್ನ ಜಾರಿ ಮಾಡಬೇಕು.
ಹಾ, ಮತ್ತೆ
ಗುರುಜಿಗಳೇ, ಈಗ ಆಲ್ರೆಡಿ ಲಿಂಗಾಯತರು ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಹಳೆ ಜಾತಿ ಜನಗಣತಿ ಏನಿದೆ, ಸೊ ಅದು ಸರಿ ಇಲ್ಲ, ಮತ್ತೆ ಮಾಡಿ ಅಂತ ಆಯ್ತು. ನಿಮ್ಮಲ್ಲಿ ಕೆಲವರು ಲಿಂಗಾಯತರು ನಾವು ವೀರಶೈವ ಲಿಂಗಾಯತ ಧರ್ಮ ಅಂತ ಬರೆಸ್ತಾರೆ, ನೀವು ಹಿಂದೂ ಧರ್ಮ ಅಂತ ಬರೆಸ್ತೀರಿ. ಇಲ್ಲಿ ಹೊಡಕಾಗಲ್ವಾ? ನಿಮ್ಮ ಇದೆ ನಿಮ್ಮ ಸಂಖ್ಯೆ ಕಡಿಮೆ ಆಗಲ್ವಾ?
ಇದ್ರಲ್ಲಿ ಅಮ್ಮ ಅಲ್ಲ, ಸಂಖ್ಯೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಧರ್ಮದ ಸಮೀಕ್ಷೆ ಅಲ್ಲ, ಜಾತಿ. ಆಯ್ತಾರ ಅವ್ರು ವೀರಶೈವರು ಬರ್ಸಿರ್ತಾರೆ ಅಥವಾ ಲಿಂಗಾಯತ ಬರ್ಸಿರ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆಯೋಗದ ಅಧ್ಯಕ್ಷರು ಮಧುಸೂದನ್ ನಾಯಕರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇದೆಲ್ಲ ಆದ್ಮೇಲೆ ಪರಿಷ್ಕರಣೆ ಮಾಡಿ ನಾವು ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ಲಿಂಗಾಯತ ಸಂಖ್ಯೆ ಈ ಸಲ ಹೆಚ್ಚಾಗುತ್ತೆ.
ಈಗ ಹುಬ್ಬಳ್ಳಿಯಲ್ಲಿ 19ನೇ ತಾರೀಕಿರುವಂತ ಐಕ್ಯತಾ ಸಮಾವೇಶಕ್ಕೆ ಯಾರು ಅನ್ನುವಂಥದ್ದು ಏನಾದ್ರು ಇದೆಯಾ?
ನಮಗೆ ಆಹ್ವಾನ ಮಾಡಿದ್ರು, ಆದ್ರೆ ನಾವಲ್ಲಿ ಹೋಗ್ತಾ ಇಲ್ಲ.
ಬಹಳ ವಿಶೇಷ ಅಂದ್ರೆ ನಿಮ್ಗೆ ರಾಜ್ಯಾಧ್ಯಕ್ಷನಾಗಿ ಹೇಳ್ತೇನೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ 5 ಜಿಲ್ಲೆಗಳಲ್ಲಿ ವೀರಶೈವ ಮಹಾಸಭಾದ ಅಧ್ಯಕ್ಷರು ಪಂಚಮಸಾಲಿಗಳಿದ್ದಾರೆ. ಅವರು ಕೂಡ ಲಿಂಗಾಯತ ಪಂಚಮಸಾಲಿ ಬರಸ್ರಂತ ನಮಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.